Welcome or welcome back to my YouTube channel Kushi vlogs. ಹಾಗೆ ಒಂದು ಡೈಲಿ ವ್ಲಾಗ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಈ ಎರಡು ದಿನದಲ್ಲಿ ಏನೇನಾಯಿತು ಅಂತ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ಈ ವ್ಲಾಗ್ ಮಾಡಿದ್ದೀನಿ. ಸ್ವಲ್ಪ ಓದಿತ್ತು ಆ್ಯಂಡ್ ಲೈಟಾಗಿ ಸ್ವಲ್ಪ ಶಾಪಿಂಗ್ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಆ್ಯಂಡ್ ತುಪ್ಪ ಇತ್ತು, ಅದನ್ನು ನಿಮ್ಮ ಜೊತೆ ಆ ರೆಸಿಪಿ ಹೇಗೆ ಮಾಡ್ತೀನಿ ಅಂತ ಶೇರ್ ಮಾಡೋಣ ಅಂತ ಹೇಳಿಬಿಟ್ಟು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆನೇ ಪೂಜೆ ಮುಗಿಸಿದ್ದೀನಿ. ಇವಾಗ ದೇವಸ್ಥಾನಕ್ಕೆ ಹೋಗೋದಿತ್ತು, ಆದ್ದರಿಂದ ಪೂಜೆ ಮಾಡೋಣ ಅಂತ ಹೇಳಿಬಿಟ್ಟು ಮಾಡಿದ್ದೀನಿ. Early morning six ಓ ಕ್ಲಾಕ್ ಅಷ್ಟರಲ್ಲೆಲ್ಲ ಪಾಪು ಎದ್ದೇಳೋ ಅಷ್ಟರಲ್ಲಿ ಬೇಗ ಸ್ನಾನ ಮಾಡಿಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಪೂಜೆ ಮಾಡಿದ್ದೀನಿ. ಸೊ ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ನಮ್ಮ ಮನೆಯಲ್ಲಿ ವಾರ ಅಂತ ಮಾಡ್ತೀವಿ. ಅಂದರೆ ಒಬ್ಬೊಬ್ಬರು ಮನೆಯಲ್ಲಿ ಸ್ಯಾಟರ್ಡೇ ಮತ್ತು ಮಂಡೇ, ಫ್ರೈಡೇ ರೀತಿ ಮಾಡ್ತಾರಲ್ಲ, ಆ ರೀತಿ ನಮ್ಮ ಮನೇಲಿ ಟ್ಯೂಸ್ಡೇ ಮತ್ತು ಸ್ಯಾಟರ್ಡೇ ಮಾಡ್ತೀವಿ. ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ ಎಲ್ಲ ನೀಟಾಗಿ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮುಗಿಸ್ಕೊಂಡೆ. ಸೊ ಇವಾಗ ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗಬೇಕು. ಸ್ಯಾರಿ ಹಾಕೋಣ ಅಂದ್ಕೊಂಡೆ, ಬಟ್ ದೇವಸ್ಥಾನದಿಂದ ಬರೋದು ಲೇಟ್ ಆಗುತ್ತೆ ಅಂತ ಗೊತ್ತು, ಯಾಕೆಂದರೆ ದೇವಸ್ಥಾನ ದೂರ ಇರೋದು, ಬೇರೆ ಊರಿಗೆ ಹೋಗಬೇಕು. ಅದರಿಂದ ಬೇಡ ಅಂತ ಹೇಳಿಬಿಟ್ಟು ಒಂದು ಕಾಟನ್ ಫೀಡಿಂಗ್ ಡ್ರೆಸ್ ವೇರ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ನಾನು ಇವಾಗ ವೇರ್ ಮಾಡಿರೋದು ಕೂಡ ಹೊಸ ಡ್ರೆಸ್ಸನ್ನೇ, ಬಟ್ ಇದು ಫ್ರಾಕ್, ಇದು ಫೀಡಿಂಗ್ ಫ್ರಾಕ್. ಬಟ್ ಅದು ಬೇಡ, ಫೀಡಿಂಗ್ ಡ್ರೆಸ್ ಯೂಸ್ ಮಾಡೋಣ ಅಂತ ವೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ ಇನ್ನೊಂದು ಡ್ರೆಸ್ ನಿಮಗೆ ತೋರಿಸಿದ್ನಲ್ಲ ಅದನ್ನು. ಸೊ ಮುಖಕ್ಕೆ ಸ್ವಲ್ಪ ಮಾಯ್ಶ್ಚರೈಸರ್ ಅಪ್ಲೈ ಮಾಡಿಬಿಟ್ಟು ಆ್ಯಂಡ್ ಲೈಟಾಗಿ ಸ್ವಲ್ಪ ಫೌಂಡೇಶನ್ ಯೂಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಮಾಯ್ಶ್ಚರೈಸರ್ ಅಂದರೆ ಬೇರೆ ಯೂಸ್ ಮಾಡಲ್ಲ, ನಾನು ಮುಂಚೆಯಿಂದನೂ ಅಷ್ಟೇ ಬೇಬಿ ಕ್ರೀಮೇ ಯೂಸ್ ಮಾಡ್ತಾ ಇದ್ದಿದ್ದು. ಇವಾಗ ನನ್ನ ಮಗನ ಬಾಡಿ ಲೋಷನ್ಸ್ ಅಥವಾ ಒಂದು ಫೇಸ್ ಕ್ರೀಮ್ಸ್ ಏನಾದ್ರು ಇರುತ್ತಲ್ಲ, ಅದನ್ನೇ ಯೂಸ್ ಮಾಡ್ಕೊಳ್ತೀನಿ. ಸೊ ಡ್ರೆಸ್ ಈ ರೀತಿ ಕಾಣ್ತಾ ಇತ್ತು. ಸೊ ಇದು ಲಾಂಗ್ ಡ್ರೆಸ್ ಇದೆ, ಇದಕ್ಕೆ ಪಿಂಕ್ ಲೆಗಿನ್ಸ್ ಜೊತೆಗೆ ಪೇರ್ ಮಾಡಿದ್ದೀನಿ. ಪೂರ್ತಿ ಲೆಂತ್ ಇದೆ ಡ್ರೆಸ್, ಪಾಪು ಕೂಡ ಈಸಿ ಇರುತ್ತೆ ಆ್ಯಂಡ್ ಅವನಿಗೂ ಕಂಫರ್ಟಬಲ್ ಆಗಿರುತ್ತೆ ಎತ್ಕೊಂಡಾಗ ಅಂತ ಹೇಳಿಬಿಟ್ಟು ಈ ಕಾಟನ್ ಡ್ರೆಸ್ನ ವೇರ್ ಮಾಡಿದೆ. ಇದನ್ನು ನಿಮಗೆ ಪ್ರೀವಿಯಸ್ ವ್ಲಾಗ್ಸ್ನಲ್ಲಿ ಶೇರ್ ಮಾಡಿದ್ದೀನಿ. ಇದನ್ನ ಮಿಶೋ ಆ್ಯಪಿಂದ ತೊಗೊಂಡಿದ್ದು ಫೀಡಿಂಗ್ ಡ್ರೆಸ್ ಇದು. ಬೇರೆ ಏನೋ ಮೇಕಪ್ ಏನೋ ಯೂಸ್ ಮಾಡಲ್ಲ ನಾನು, ಜಸ್ಟ್ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ಫೌಂಡೇಶನ್ ಹಾಕ್ತೀನಿ, ಲಿಪ್ಸ್ಟಿಕ್ ಆ್ಯಂಡ್ ಬೊಟ್ಟಿಟ್ಕೊಳ್ಳೋದಷ್ಟೇ. ಆ್ಯಂಡ್ ಇನ್ನು ಸ್ವಲ್ಪ ಇವಾಗ ತಲೆ ಬಾಚ್ಕೊಳ್ಬೇಕು, ಇನ್ನೇನಿಲ್ಲ. ನನಗೇನಂದರೆ ಎಲ್ಲ ಹಿಂಗೆ ಸುಮ್ಮನೆ ಎಲ್ಲ ಮಾ ನಾರ್ಮಲಾಗಿ ಸಿಕ್ಕೆಲ್ಲ ಬಿಡಿಸ್ಬಿಟ್ಟು ಎತ್ಬಿಟ್ಟು ಹಿಂಗೆ ಕ್ಲಿಪ್ ಹಾಕ್ಕೊಳ್ತೀನಿ. Because ಹಾಗೆ ಏನಾದರೂ ಬಿಟ್ಟರೆ ಪಾಪು ಹಿಂಗೆಲ್ಲ ಎಳೆಯೋದು ಹೀಗೆ ಮಾಡ್ತಿರ್ತಾನೆ. ದೇವಸ್ಥಾನಕ್ಕೆ ಹೋಗ್ತಿರೋದೇನೆಂದರೆ ಮನೆ ದೇವ್ರಿಗೆ ಹೋಗಬೇಕಿತ್ತು. ಸೊ ಪಾಪುನ ಅಲ್ಲಿ ಒಂದು ಸಲ ಕೂಡ ಕರ್ಕೊಂಡು ಹೋಗಿರಲಿಲ್ಲ. ಕರ್ಕೊಂಡು ಹೋಗ್ಬಿಟ್ಟು ನಾವು ಮನೆ ದೇವ್ರುಗಳ ಎಲ್ಲ ನಾನ್ ವೆಜ್ ಏನಂದರೆ ಎಡೆ ಕೊಡ್ತೀವಲ್ಲ ಆ ರೀತಿ ದೇವ್ರುಗಳನ್ನೇ. ಸೊ ಅಲ್ಲಿಗೆ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಸೊ ಯಾರು ಪೂಜೆ ಮಾಡ್ತಾರಲ್ಲ ಅವ್ರ ಮನೆಗೆ ನಾನ್ ವೆಜ್ ಏನಾದರೂ ಕೊಟ್ಬಿಟ್ಟು ಅವ್ರ ಕೈನಲ್ಲಿ ಅಡುಗೆ ಮಾಡಿಸ್ಬಿಟ್ಟು ದೇವ್ರ ಹತ್ರ ಅಂದರೆ ದೇವ್ರಿಗೆ ಕೊ ಎಡೆ ಕೊಡ್ತಾರಲ್ಲ, ಆ ರೀತಿ ಮಾಡಿಬಿಟ್ಟು ಬರಬೇಕಿದ್ದಿತ್ತು. ಸೊ ದೇವಸ್ಥಾನ ಇರೋದು ಟಿಪ್ಟೂರಿನಲ್ಲಿ. ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಾನು, ಪಾಪು ಮತ್ತು ನನ್ನ ಹಸ್ಬೆಂಡ್ ಮೂರು ಜನನೂ ಹೋಗ್ತಾ ಇದ್ದೀವಿ. ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಆಲ್ಮೋಸ್ಟ್ ಟೆನ್ ಟೆನ್ ತರ್ಟಿ ಆಗೋಗಿತ್ತು. ನಾವು ಎರಡು ಕಡೆ ದೇವಸ್ಥಾನಕ್ಕೆ ಹೋಗಬೇಕಿದ್ದಿತ್ತು. ಒಂದು ಕಡೆ ಟಿಪ್ಟೂರಿನಲ್ಲಿ, ಇನ್ನೊಂದು ಸ್ವಲ್ಪ ಅದಕ್ಕಿಂತ ಮುಂದೆ ಹೋಗಬೇಕಿದ್ದಿತ್ತು. ಸೊ ಫಸ್ಟು ಟಿಪ್ಟೂರ್ ಹತ್ರ ಇದ್ದಿದ್ದ ದೇವಸ್ಥಾನಕ್ಕೆ ಹೋಗಿಬಿಟ್ಟು ಇಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನೆಕ್ಸ್ಟ್ ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಪೂಜೆ ಮಾಡಿಸ್ತಾ ಇದ್ದೀವಿ. ಆ್ಯಂಡ್ ಪಾಪುನ ಕೆಳಗಡೆ ಬಿಟ್ಟಿದ್ದೆ ಆಟ ಆಡ್ಕೊಳ್ಳಿ ಅಂತ ಹೇಳಿಬಿಟ್ಟು. ಅವ್ನಿಗೇನಾದರೂ ದೇವಸ್ಥಾನಕ್ಕೆ ಏನಾದರೂ ಕರ್ಕೊಂಡು ಬಂದರೆ ದೇವ್ರುಗಳು ಈ ರೀತಿ ಬ್ರೈಟಾಗಿ ಕಾಣ್ತದಲ್ಲ, ಚೆನ್ನಾಗೆ ನೋಡ್ಕೊಂಡು ಕುತ್ಕೊಳ್ತಾನೆ. ಆ್ಯಂಡ್ ಒಳಗಡೆ ಹೋಗಿ ಹೋಗೋದು ಹಿಂಗೆಲ್ಲ ಮಾಡ್ತಿರ್ತಾನೆ. ಈ ದೇವಸ್ಥಾನ ಬಂದುಬಿಟ್ಟು ಚೌಡೇಶ್ವರಿ ದೇವಸ್ಥಾನ ಅಂತ ಹೇಳಿಬಿಟ್ಟು ದಸರಿಘಟ್ಟ ಅಂತ ಒಂದು ಊರಿದೆ, ಆ ಊರಿನಲ್ಲಿರೋದು. ಮನೆ ದೇವರಲ್ವ, ಅದರಿಂದ ಕರ್ಕೊಂಡು ಬಂದಿದ್ವಿ ಪಾಪನ. ಇನ್ನು ಮತ್ತೆ ಸ್ವಲ್ಪ ಸ್ವೀಟ್ಸ್ ತೊಗೊಂಡು ಬಂದಿದ್ದೆ ಇಲ್ಲಿ ದೇವಸ್ಥಾನದ ಹತ್ರ. ಪಾಪು ಫಸ್ಟ್ ಅಲ್ವಾ ಕರ್ಕೊಂಡು ಬಂದಿರೋದು ಅವನ್ನ ಇಲ್ಲಿ. ಸೊ ಹಾಗೆ ಸ್ವಲ್ಪ ಪ್ರಸಾದ ಮಾಡಿಸ್ಬಿಟ್ಟು ಇಲ್ಲಿ ಯಾರಾದರೂ ಇರೋರಿಗೆ ದೇವಸ್ಥಾನದ ಹತ್ರ ದೇವಸ್ಥಾನಕ್ಕೆ ಬಂದಿರ್ತಾರಲ್ಲ ಅವ್ರಿಗೆ ಸ್ವೀಟ್ಸ್ ಕೊಡೋಣ ಅಂತ ಹೇಳಿಬಿಟ್ಟು ಬರ್ತಾ ದಾರಿನಲ್ಲಿ ಮೈಸೂರು ಪಾಕ್ ತಗೊಂಡು ಬಂದಿದ್ದೆ. ಸೊ ದೇವಸ್ಥಾನದ ಹತ್ರ ಸ್ವಲ್ಪ ಜನ ಇದ್ದಾರೆ, ಅವ್ರಿಗೆ ಕೊಡೋಣ ಅಂತ ಹೇಳಿ ಬಂದೆ. ಆ್ಯಂಡ್ ದೇವಸ್ಥಾನಗಳಿಗೆ ಹೋಗಿದ್ದಾಯಿತು. ಇವಾಗ ರಿಟರ್ನ್ ಮಾಡ್ತಾ ಇದ್ದೀವಿ. ಈ ರೋಡ್ಗಳಲ್ಲೇನೆಂದರೆ ರೋಡ್ಗಳಲ್ಲಿ ನಾ ಒಂದು ಫೈವ್ ಟು ಸಿಕ್ಸ್ ಅಂದರೆ ಅದು ಪೂರ್ತಿ ಎಲ್ಲ ಈ ರೀತಿ ಕೆರೆಗಳು ಸಿಗ್ತಾನೆ ಇರುತ್ತೆ. ಕೆರೆಗಳೆಲ್ಲ ಪೂರ್ತಿ ಎಲ್ಲ ಕೆರೆನೇ. ಸೊ ಇವಾಗ ಬಂದಿದ್ದಾಯ್ತು, ಫ್ರೆಶ್ ಆಗಿ ಡ್ರೆಸ್ ಚೇಂಜ್ ಮಾಡಿಕೊಂಡೆ. ಇದು ಕೂಡ ನ್ಯೂ, ನಾನು ನಿಮಗೆ ವ್ಲಾಗ್ನಲ್ಲಿ ತೋರಿಸಿಲ್ಲ. ಬೆಳಗ್ಗೆ ಹಾಕಿದ ಡ್ರೆಸ್ ಜೊತೆಗೇ ಇದನ್ನು ತರಿಸಿದ್ದಿತ್ತು. ಬಟ್ ಅದು ಪೂರ್ತಿ ಲೆಂತ್ ಚೆನ್ನಾಗಿದೆ, ಫುಲ್ಲಾಗಿ ಸ್ವಲ್ಪ ಇದೆ ಅಲ್ಲ, ಇದನ್ನು ಹತ್ರ ಹಾಕೊಳ್ಳೋಕ್ಕೆ ಅಂತ ಹೇಳಿಬಿಟ್ಟು ಇದನ್ನು ಇಟ್ಕೊಂಡೆ ಈ ಡ್ರೆಸ್ನ. ಆ್ಯಂಡ್ ಇವಾಗ ಸ್ವಲ್ಪ ಕಿಚನಲ್ಲಿ ಕೆಲಸ ಇದೆ. ಬೆಳಗ್ಗೆ ಏನು ಕೆಲಸ ಮಾಡಿ ಹೋಗೋಕ್ಕಾಗಲಿಲ್ಲ, ಅದರಿಂದ ಇವಾಗ ಮಾಡ್ಕೊಳ್ಬೇಕು. ಸೊ ಬಳೆಗಳು ಹಾಕ್ಕೊಂಡಿದ್ದೀನಿ. ಪಾಪುಗೆ ಹಿಂಸೆ ಆಗುತ್ತೆ ಅವ್ನು ಎತ್ಕೊಂಡಾಗ, ಅದರಿಂದ ನಾನು ಸ್ವಲ್ಪ ಹೊತ್ತು ಬಿಟ್ಟು ಬಿಚ್ಚಿದ್ರಾಯಿತು, ಇವತ್ತು ಟ್ಯೂಸ್ಡೇ ಎಲ್ಲ ಬೇಡ ಅಂತ ಬಿಟ್ಟು ಹಾಗೆ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಕಿಚನೆಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಅಡುಗೆ ಕೆಲಸಗಳಿದೆ, ಮಾಡ್ಕೊಳ್ಬೇಕಷ್ಟೇ. ಪೂರ್ತಿ ಎಲ್ಲ ಮೆಸ್ಸಾಗೋಗಿದೆ, ಕ್ಲೀನ್ ಮಾಡಬೇಕು. ಸ್ವಲ್ಪ ಫ್ರೂಟ್ ಜ್ಯೂಸ್ ಇತ್ತು, ಕುಡಿಯೋಣ ಅಂತ ಹೇಳಿಬಿಟ್ಟು ತಗೊಳ್ತಾ ಇದ್ದೀನಿ. ನನಗೇನಂದರೆ ಈ ರೀತಿ ಏನಾದರೂ ಕೆಲಸ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಟೀ ಕುಡಿದು ಅಭ್ಯಾಸ. ಸೊ ಲೈಟಾಗಿ ಟೀ ಪೇಯ್ನ್ ಇತ್ತು, ಹುಳ್ಕಲ್ಲಾಗಿದೆ, ಅದರಿಂದ ಟೀ ಬೇಡ ಅಂತ ಹೇಳಿಬಿಟ್ಟು ಜ್ಯೂಸ್ ಇತ್ತಲ್ಲ ಅದನ್ನೇ ಒಂದು ಗ್ಲಾಸಿಗೆ ಸರ್ವ್ ಮಾಡಿಕೊಂಡು ಇಟ್ಕೊಂಡೆ. ಬೆಳಗ್ಗೆ ಅರ್ಜೆಂಟ್ನಲ್ಲಿ ಚಿತ್ರಾನ್ನಕ್ಕೆ ಕರೆದಿಟ್ಟಿದ್ದಿದ್ದು ಕಡಲೆ ಬೀಜಗಳನ್ನ ಹಾಗೆ ಇಟ್ಟು ಬರೀ ರೈಸ್ ಮತ್ತು ಗೊಜ್ಜು ಹಾಕ್ಕೊಟ್ಟಿದ್ದೀನಿ, ಹಾಗೆ ಬಿಟ್ಬಿಟ್ಟಿದ್ದೀನಿ. ಏಕೆಂದರೆ ಅರ್ಜೆಂಟ್ನಲ್ಲಿ ಟೈಮ್ ಅಷ್ಟು ಸಾಕಾಗಲ್ಲ. ನಾನು ಎಷ್ಟೇ ಬೇಗ ಇದ್ರೂ ಪಾಪು ಇರೋದ್ರಿಂದ ಅವನಿಗೆ ತಿನ್ನಿಸೋದು, ಸ್ನಾನ ಮಾಡಿಸೋದು, ಅವನು ನೋಡ್ಕೊಳ್ಳೋದೆಲ್ಲ ಎಲ್ಲ ಗಡಿಬಿಡಿಲಾಗೋಗುತ್ತೆ, ಅದರಿಂದ ಏನಾದರೂ ಈ ರೀತಿ ಮರ್ತೋಗಿರ್ತೀನಿ. ಸೊ ಸ್ವಲ್ಪ ಜ್ಯೂಸ್ ಕುಡಿದ್ಬಿಟ್ಟು ಇವಾಗ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಳ್ಬೇಕು. ನಮ್ಮ ಮನೆಯಲ್ಲಿ ಅಂದರೆ ಮನೆಗೆ ಅಂತ ಹೇಳಿಬಿಟ್ಟು ಒಂದು ಎಮ್ಮೆ ಇಟ್ಕೊಂಡಿದ್ದೀವಿ. ನಮ್ಮ ಮನೆಗೆ ಏನಂದರೆ ಜಾಸ್ತಿ ಹಾಲು ಈ ರೀತಿ ಮೊಸರು ತುಪ್ಪ ಈ ರೀತಿ ಎಲ್ಲ ಯೂಸ್ ಮಾಡ್ತೀವಿ. ಅದರಿಂದ ನಾವೇ ಒಂದನ್ನು ಇಟ್ಕೊಂಡಿದ್ದೀವಿ ನಮ್ಮ ಮನೆಯಲ್ಲಿ. ತುಪ್ಪ ಮೊಸರು ಇದೆಲ್ಲ ನಮ್ಗೆ ಆರ್ಗ್ಯಾನಿಕ್ಕಾಗಿ ಸಿಗುತ್ತಲ್ಲ, ಹೇಗೂ ತೋಟ ಇದೆ ಅಂತ ಹೇಳಿಬಿಟ್ಟು ನಮ್ಮ ಮನೆಯಲ್ಲೇ ಒಂದು ಸಾಕ್ಕೊಂಡಿದ್ದೀವಿ ಎಮ್ಮೆನ. ಇವಾಗ ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಆ್ಯಂಡ್ ಹಾಲು ಕಾಯಿಸಿದ್ದೀನಲ್ಲ, ಅದಕ್ಕೆ ಸ್ವಲ್ಪ ಎಪ್ಪ ಹಾಕ್ಕೊಳ್ಬೇಕು. ಇವಾಗಲೇ ರಾತ್ರಿ ಆಗಿದೆಯಲ್ಲ, ಹಾಲು ಸ್ವಲ್ಪ ಬೆಚ್ಚಗಿದ್ದಾಗಲೇ ಎಪ್ಪ ಹಾಕಿದ್ರೆ ನೀಟಾಗಿ ಮೊಸರಾಗುತ್ತೆ ಅಂತ ಹೇಳಿಬಿಟ್ಟು ಅದಕ್ಕೆ ಎಪ್ಪ ಹಾಕ್ಕೊಂಡೆ. ಆ್ಯಂಡ್ ಇವಾಗ ಸ್ವಲ್ಪ ಕ್ಲೀನಿಂಗ್ ಕೆಲಸ ಇದೆ. ಸೊ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮೇಲ್ಗಡೆ ಶೆಲ್ಫ್ ಮತ್ತು ಸ್ಟವ್ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಸ್ಟವ್ ಮೇಲೆಲ್ಲ ಟೀ ಎಲ್ಲ ಚೆಲ್ಬಿಟ್ಟಿತ್ತು, ಅದು ಸ್ವಲ್ಪ ನೆನೆಸಿ ಸ್ಪ್ರೇ ಯೂಸ್ ಮಾಡಿಕೊಂಡೆಲ್ಲ ತೊಳೆದು ಇವಾಗ ಬಟ್ಟೆ ಕೆಲಸ ಇದೆ, ಬಟ್ಟೆಗಳೆಲ್ಲ ವಾಶ್ ಆಗಿದ್ದಾಯಿತು. ಇದನ್ನೆಲ್ಲ ಕ್ಲೀನ್ ಮಾಡಿ ನನ್ನ ಪಾಪು ಎತ್ಕೊಂಡಿರೋದು ಆಟ ಸಾಮಾನುಗಳನ್ನೆಲ್ಲ ಕ್ಲೀನ್ ಮಾಡಿ ನೆಕ್ಸ್ಟ್ ಕೆಲಸ ಏನಿದೆ ಅದನ್ನೆಲ್ಲ ನೋಡ್ಕೊಳ್ಬೇಕು. ನನಗೇನಂದರೆ ಇಷ್ಟ ಆಗಲ್ದಿದ್ದ ಕೆಲಸ ಅಂದರೆ ಇದು, ಏಕೆಂದರೆ ಬಟ್ಟೆ ಮಡ್ಚೋದು ಇಷ್ಟ ಆಗಲ್ಲ ಅಂತ ಅಂದರೆ ಎಂತಕ್ಕಂದರೆ ಅದೇನೋ ಒಂಥರ ಬಟ್ಟೆ ಮಡ್ಚೋದು ಇಷ್ಟ ಇಲ್ಲ ನನಗೆ. ಆದರೂ ಕೂಡ ಮಡ್ಚಿಟ್ಕೊಳ್ಳಬೇಕು, ಏಕೆಂದರೆ ಯಾರೂ ಹೆಲ್ಪ್ ಮಾಡಲ್ಲ ಅಲ್ಲ ಇವಾಗ. ಯಾರೂ ಹೆಲ್ಪ್ ಮಾಡಲ್ಲ ಅಂದರೆ ಇನ್ನೇನು ಪಾಪು ಮ ಪಾಪು ಹೆಲ್ಪ್ ಮಾಡೋಕ್ಕಾಗಲ್ಲ ಅಥವಾ ಬೇರೆ ಇನ್ಯಾರಾದರೂ ಹೆಲ್ಪ್ ಮಾಡೋಕ್ಕಾಗಲ್ಲ. ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೊಳ್ಬೇಕಾಗುತ್ತೆ. ಅದರಿಂದ ಎಲ್ಲ ಫೋಲ್ಡ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ವಿಡಿಯೋ ಪೂರ್ತಿ ಫಾಸ್ಟ್ ಮಾಡಿದೆ ಏನಕ್ಕೆ ಅಂದರೆ ನಿಮಗೂ ಬೇಜಾರಾಗುತ್ತೆ. ನಾನು ಬಟ್ಟೆ ಮಡ್ಚೋದನ್ನ ನಾನು ಏನಂತ ವ್ಲಾಗ್ನಲ್ಲಿ ಹಾಕ್ಕೊಳ್ಳಿ. ಸೊ ಹಾಗೆ ಏನೇನು ಕೆಲಸ ಮಾಡಿದೆ ಅಂತ ಡೈಲಿ ವ್ಲಾಗ್ನಲ್ಲಿ ತೋರಿಸ್ಬೇಕಲ್ಲ, ಅದರಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ ವಿಡಿಯೋನಲ್ಲಿ. Because ಪೂರ್ತಿ ಫಾಸ್ಟ್ ಮಾಡಿ ಅಪ್ ಅಪ್ಲೋಡ್ ಮಾಡಿದ್ದೀನಲ್ಲ, ಅದರಿಂದ ತೋರಿಸ್ತಾ ಇದ್ದೀನಿ ಅಷ್ಟೇ. ಪೂರ್ತಿ ಸ್ಲೋ ಮೋಷನಲ್ಲಿ ತೋರಿಸಿದ್ರೆ almost five to ten minutes ಅದರಲ್ಲೇ ವ್ಲಾಗ್ನಲ್ಲೇ ಬಂದುಬಿಡುತ್ತೆ. ಸೊ ಅದರಿಂದ ಸ್ಲೋ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಪಾಪುದೆಲ್ಲ ಹೊಸ ಬಟ್ಟೆಗಳಿತ್ತು, ಅದನ್ನೆಲ್ಲ ನಾನು ಫಸ್ಟ್ ಟೈಮ್ ಹಾಕಬೇಕಾದ್ರೆ ಅವನಿಗೆ ಒಂದು ಸಲ ವಾಶ್ ಮಾಡಿಬಿಟ್ಟೇನೆ ಹಾಕ್ಕೊಳ್ಳೋದು. ಅದರಿಂದ ಅದನ್ನು ವಾಶ್ ಮಾಡಿದ್ದೆ. ಟೀ ಶರ್ಟ್ಸ್ನೆಲ್ಲ ಇವಾಗ ಮಡ್ಚಿಟ್ಕೊಳ್ಬೇಕು. ಅವನ ಬಟ್ಟೆಗಳನ್ನ ಯಾವತ್ತೂ ಅಷ್ಟೇ ಸಪ್ರೇಟ್ ವಾಶ್ ಮಾಡ್ಕೊಳ್ತೀನಿ, ನಮ್ಮ ಬಟ್ಟೆಗಳ ಜೊತೆ ಹಾಕೋದಿಲ್ಲ ಮಿಷಿನ್ಗೆ. ಮುಂಚೆ ಒಂದು ಸ್ವಲ್ಪ ಲಿಕ್ವಿಡ್ ಹಾಕಿಬಿಟ್ಟು ಬಿಸಿನೀರಲ್ಲಿ ನೆನೆಸ್ಬಿಟ್ಟು ಆಮೇಲೆ ಹಾಕ್ತೀನಿ ಅವನ ಬಟ್ಟೆಗಳನ್ನ ಮಿಷಿನ್ಗೆ ಹಾಕೋದಿದ್ರೆ. ಸೊ ಹಾಗೆ ಮಾಡೋದ್ರಿಂದ ನಮ್ಮ ಬಟ್ಟೆಗಳು ಜಾಸ್ತಿ ಅವನ ಬಟ್ಟೆ ಕಂಪೇರ್ ಮಾಡಿದ್ರೆ ಜಾಸ್ತಿ ಗಲೀಜಾಗೋದು, ಏನಾದರೂ ಕೆಲಸ ಮಾಡಿ ಅಥವಾ ಕಿಚನಲ್ಲಿ ಏನಾದರೂ ಗಲೀಜಾಗೋದು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅವನಿಗೆ ಅಂದರೆ ಡೈಲಿ ಒಂದು three to four pairs change ಮಾಡಿರ್ತಾನಲ್ಲ, ಅದರಿಂದ ಅಷ್ಟು ಗಲೀಜಾಗಿರಲ್ಲ ಅವನ ಬಟ್ಟೆಗಳು. ಇವಾಗ ನೆಲದಲ್ಲೆಲ್ಲ ಹರಿದಾಡೋದ್ರಿಂದ ಸ್ವಲ್ಪ ಅವನ ಬಟ್ಟೆಗಳು ಕೂಡ ಗಲೀಜಾಗಿರುತ್ತೆ. ಅದರಿಂದ ಬಿಸಿನೀರಲ್ಲಿ ನೆನೆಸಿ ಲಿಕ್ವಿಡ್ ಯೂಸ್ ಮಾಡೋದ್ರಿಂದ ಕ್ಲೀನಾಗಿರುತ್ತೆ. ಸೊ ಈ ಟೀ ಶರ್ಟ್ಸ್ ಎಲ್ಲ ಹೊಸದು ಇವತ್ತು ತರಿಸ್ಕೊಂಡಿದ್ದೆ. ಅದನ್ನೆಲ್ಲ ಒಂದು ಸಲ ನೀರಿನಲ್ಲಿ ವಾಶ್ ಮಾಡಿಬಿಟ್ಟು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಟಿ ಶರ್ಟ್ಸ್ ನಾನು ಏನೇ ದೊಡ್ಡ ಸೈಜ್ ತರಿಸ್ತಾ ಇದ್ರು ಈ ನಡುವೆ ಒಂದು ಸಲ ವಾಶ್ಗೆ ಎಲ್ಲ ಪೂರ್ತಿ ಎಲ್ಲ ಟೈಟ್ ಅನ್ನಿಸ್ತಾ ಇದೆ. ಯಾವ ಸೈಜ್ ತೊಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತಗೊಂಡಾಗೆಲ್ಲ ಏನಂದರೆ ಪರ್ಫೆಕ್ಟ್ ಇತ್ತು ಸೈಜೆಲ್ಲ. ಬಟ್ ಆಮೇಲೆ ನೋಡಿದ್ರೆ ಎಲ್ಲ ಬಟ್ಟೆಗಳು ಕೂಡ ಎಲ್ಲ ಟೈಟ್ ಅನ್ನಿಸ್ತಾ ಇದೆ. ಈ ರೀ ಇದಾಗಲೇ ಇವತ್ತು ತೊಗೊಂಡಿದ್ದು ಒಂದು ನಾಲ್ಕು ಟಿ ಶರ್ಟ್ಸು, ಮುಂಚೆ ತೊಗೊಂಡಿದ್ದು ಒಂದು ಐದಾರು ಟಿ ಶರ್ಟ್ಸ್ ಈ ರೀತಿ ಇದೇ ರೀತಿ ಮಾಡಿಬಿಟ್ಟಿದ್ದೀನಿ. ನೆಕ್ಸ್ಟ್ ಟೈಮ್ ತೊಗೊಳ್ಬೇಕಾದ್ರೆ ಪೂರ್ತಿ ದೊಡ್ಡ ಸೈಜ್ ತೊಗೊಳ್ಬೇಕು. ಏಕೆಂದರೆ ಕಾಟನ್ ಟಿ ಶರ್ಟ್ಸ್ ಇರೋದ್ರಿಂದ ಫಸ್ಟ್ ಟೈಮ್ ಒಂದು ಸಲ ವಾಶ್ ಮಾಡಿದ ತಕ್ಷಣ ಎಲ್ಲ ಶ್ರಿಂಕ್ ಆಗೋ ರೀತಿ ಆಗ್ತಾಯಿದೆ. ದೊಡ್ಡೋರ ಬಟ್ಟೆ ಮಡ್ಚೋದ್ಕಿಂತ ಈ ಪುಟ್ಟ ಪುಟಾಣಿ ಬಟ್ಟೆಗಳನ್ನ ಮಡ್ಚೋದು ಲೇಟ್ ಆಗುತ್ತೆ. ಬಟ್ ಏನಾದರೂ ಬಟ್ಟೆಗಳನ್ನ ನೋಡ್ತಾ ಇದ್ರೆ ಏನೋ ಒಂಥರ ಮುಂಚೆ ಅವನ ಬಟ್ಟೆಗಳನ್ನೆಲ್ಲ ನೋಡಿದಾಗ ಪುಟಾಣಿ ಅನ್ನಿಸ್ತಿತ್ತಲ್ಲ, ಇವಾಗಲೇ ಅಷ್ಟು ಚಿಕ್ಕದ್ರಿಂದ ಇಷ್ಟು ದೊಡ್ಡದಕ್ಕೆ ಬಂದಿದೆ ಅನ್ನೋ ಥರ ಅನಿಸುತ್ತೆ. ಸೊ ಈಗ ಬಟ್ಟೆ ಮಡ್ಚಿದ್ದೆಲ್ಲ ಆಯಿತು. ಇನ್ನು ಸ್ವಲ್ಪ ಟಾಯ್ಸ್ ಎಲ್ಲ ಹರಡಿದ್ದಾನೆ, ಅದನ್ನೆಲ್ಲ ಸ್ವಲ್ಪ ಎತ್ತಿಟ್ಬಿಟ್ಟು ಮನೆಯನ್ನೆಲ್ಲ ಸ್ವಲ್ಪ ಒರೆಸಿಟ್ಕೊಳ್ಬೇಕು. ಡೈಲಿ ವೈಪ್ ಮಾಡಲೇಬೇಕು, ಏಕೆಂದರೆ ಅವನು ನೆಲದಲ್ಲೆಲ್ಲ ಕ್ರಾಲ್ ಮಾಡೋದ್ರಿಂದ ಧೂಳೇನಾದರೂ ಇದ್ದರೆ ಇನ್ಫೆಕ್ಷನ್ಸ್ ಆಗುತ್ತೆ, ಅಲರ್ಜೀಸ್ ಆಗುತ್ತೆ ಅಂತ ಹೇಳಿಬಿಟ್ಟು ಡೈಲಿ ಕೂಡ ಈ ನಡುವೆ ನೆಲ ಒರೆಸ್ಕೊಳ್ತೀನಿ ಡೈಲಿನೂ. ಮುಂಚೆ ಮಾಡ್ತಿದ್ದೆ, ಬಟ್ ಡೀಪ್ ಕ್ಲೀನ್ ಮಾಡ್ತಾ ಇರಲಿಲ್ಲ. ಇವಾಗ ಡೈಲಿ ಅವ್ನು ಮಲಗಿದ ಮೇಲೆ ಎಲ್ಲ ನೀಟಾಗಿ ಎತ್ತಿಟ್ಕೊಂಡು ಎಲ್ಲ ಡೀಪ್ ಕ್ಲೀನ್ ಮಾಡ್ಕೊಳ್ತೀನಿ. ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ ಇವಾಗ. Because ಅವನಿಗೆ ಕ್ಲೀನಾಗಿರಬೇಕಲ್ಲ, ಸೊ ಅವನಿಗೆ ಸ್ವಲ್ಪ ನಾವು ಪ್ರಿಯಾರಿಟಿ ಜಾಸ್ತಿ ಇರಬೇಕಾಗುತ್ತೆ. ಏನು ಕೆಲಸ ಇದ್ದರೂ ಅವನಿಗೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿ ಮಲಗೋದು. ಏಕೆಂದರೆ ಬೆಳಗ್ಗೆ ಅವನು ಎದ್ದಿದ್ದಾಗ ನಾನು ಕಸ ಗುಡಿಸೋದಾಗಲಿ ನೆಲ ಒರೆಸ್ಕೊಳ್ಳೋದಾಗಲಿ ಈ ರೀತಿ ಮಾಡೋದಕ್ಕಾಗೋದಿಲ್ಲ. ಅದರಿಂದ
ಸೊ ತುಪ್ಪ ಕಾಯಿಸೋಣ ಅಂತ ಹೇಳ್ಬಿಟ್ಟು ಕಾಯಿಸ್ತಾ ಇದ್ದೀನಿ. ಇವಾಗ ಬೆಣ್ಣೆನ ಸ್ವಲ್ಪ ಕರ್ಗೋದಕ್ಕೆ ಇಟ್ಟಿದ್ದೀನಿ. ಆ್ಯಂಡ್ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಏನೇನು ಬೇಕು ಅಂತ ತೋರಿಸೋಣ ಅಂತ ಅಂದ್ಕೊಂಡೆ. ಸೊ ಇದು ಬೆಳ್ಳುಳ್ಳಿ ಆ್ಯಂಡ್ ಉಪ್ಪು, ಇದು ವಿಳೆದೆಲೆ ಬರುತ್ತಲ್ಲ ಅದು, ಆ್ಯಂಡ್ ತುಪ್ಪದ ಪುಡಿ. ಈ ತುಪ್ಪದ ಪುಡಿ ಹೇಗೆ ಮಾಡೋದು ಅಂದರೆ ಮೆಂತ್ಯ ಮತ್ತು ಏಲಕ್ಕಿ ಆ್ಯಂಡ್ ಅದನ್ನು ಸ್ವಲ್ಪ ಲೈಟಾಗೆಲ್ಲ ಹುರ್ಕೊಳ್ಬೇಕು. ಹುರಿದಿದ ತಕ್ಷಣ ಅದನ್ನು ಪೌಡರ್ ಮಾಡ್ಕೊಳ್ಬೇಕು. ಆವಾಗ ಒಂದೊಂಥರ ಫ್ಲೇವರ್ ಚೆನ್ನಾಗಿರುತ್ತೆ. ಸೊ ಅರ್ಶಿನದ ಪುಡಿನೂ ಆ್ಯಡ್ ಮಾಡ್ಕೊಳ್ಬೇಕು ಅದಕ್ಕೆ. ಏಲಕ್ಕಿ, ಅರ್ಶಿನದ ಪುಡಿ, ಮೆಂತ್ಯ ಆ್ಯಂಡ್ ಸ್ವಲ್ಪ ಮೆಣಸು ಇಷ್ಟನ್ನೆಲ್ಲ ರೋಸ್ಟ್ ಮಾಡಿಕೊಂಡು ಹುರ್ಕೊಳ್ಬೇಕು ಅದನ್ನ. ಆ್ಯಂಡ್ ಇವಾಗ ತುಪ್ಪ ಕಾಯೋಕೆ ಇಟ್ಟಿದ್ದೀನಿ. ಇದು ಕಾದಿ ಸ್ವಲ್ಪ ನೀರು ಥರ ಆದಮೇಲೆ ಇದಕ್ಕೆ ತುಪ್ಪದ ಪುಡಿನ ಹಾಕಬೇಕು. ಆಮೇಲೆ ಎಣ್ಣೆ ಎಲ್ಲ ಬಿಟ್ಟಿದ್ದಾದಮೇಲೆ ಆಮೇಲೆ ನಾವು ಇಂಗ್ರೀಡಿಯೆಂಟ್ಸ್ ಏನಿರುತ್ತೆ ಅದು ಆ್ಯಡ್ ಮಾಡ್ಕೊಳ್ಬೇಕು. ಇವಾಗ ನೋಡ್ತಿರ್ಬೋದು ನೀವು, ಕರಗ್ತಾ ಇದೆ ಬೆಣ್ಣೆ ಎಲ್ಲ ಪೂರ್ತಿ. ಸೊ ಬೆಣ್ಣೆ ಎಲ್ಲಿ ತೊಗೊಂಡಿದ್ದು ಅಂದರೆ ನಮ್ಮನೆಯಲ್ಲೇ ಹಸು ಇದೆ, ಸಾರಿ ಹಸು ಅಲ್ಲ ಎಮ್ಮೆ ಅದು. ಸೊ ಪ್ಯೂರ್ ಬಟರ್ ಇದು.
ನಾರ್ಮಲಾಗಿ ಹೊರಗಡೆ ಎಲ್ಲಾದರೂ ಬೆಣ್ಣೆ ಏನಾದರೂ ಪರ್ಚೇಸ್ ಮಾಡೋದಿದ್ದರೆ ಹಳ್ಳಿ ಕಡೆಗಳು ಬಂದಾಗ ಸಂತೆ ಅಂತ ಮಾಡ್ತಾರೆ, ಅಲ್ಲಿ ನಮಗೆ ಪ್ಯೂರ್ ಬೆಣ್ಣೆ ಸಿಗುತ್ತೆ. ಅಥವಾ ಹಳ್ಳಿಗಳಲ್ಲಿ ಯಾರಾದರೂ ಪರಿಚಯ ಇರೋರಿದ್ದರೆ ಅವ್ರ ಹತ್ರ ನೀವು ತೊಗೊಳ್ಬೋದು. ಅಂಗಡಿನಲ್ಲಿ ಸಿಗೋ ಬಟರ್ ಅಷ್ಟು ಪ್ಯೂರ್ ಇರಲ್ಲ, because preservatives ಹಾಕಿ ಹಾಕಿರ್ತಾರೆ ಆ್ಯಂಡ್ ಕೆಮಿಕಲ್ಸ್ ಯೂಸ್ ಮಾಡಿರ್ತಾರೆ. ಅದರಿಂದ ಪ್ಯೂರ್ ಬೆಣ್ಣೆನೇ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಕಾಯ್ತಾ ಇದೆ, ಇದು ಕಾಯೋ ಅಷ್ಟರಲ್ಲಿ ಆ್ಯಂಡ್ ನನಗೆ ಸ್ವಲ್ಪ ಕೆಲಸಗಳಿದ್ದಾವೆ, ಅದನ್ನೆಲ್ಲ ಮುಗಿಸ್ಕೊಳ್ತೀನಿ. Because ಸ್ಲಿಮ್ಮಲ್ಲಿ ಇಟ್ಕೊಳ್ಬೇಕು ಯಾವಾಗಲೂ. ತುಪ್ಪ ಕಾಯ್ಸೋಕ್ಕೆ ಏನು ಪಾತ್ರೆ ತೊಗೊಳ್ತೀವಲ್ವ ನಾವು, ಅದು ಬೇಸ್ ಯಾವಾಗಲೂ ಸ್ವಲ್ಪ ತಿಕ್ಕಿರಬೇಕು. ಏಕೆಂದರೆ ತುಪ್ಪ ಬೇಗ ತಳ ಹಿಡಿಯೋಲ್ಲ. ಆ್ಯಂಡ್ ಡೀಪ್ ಕುಕ್ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಗಟ್ಟಿ ಇರೋ ಪಾತ್ರೆ ತೊಗೊಳ್ಬೇಕು. ಆ್ಯಂಡ್ ಇಲ್ಲೇ ನಿಂತ್ಕೊಂಡು ನೋಡ್ಕೊಳ್ಬೇಕು, ಯಾಕೆಂದರೆ ಉಕ್ಕು ಬಂದ್ಬಿಡುತ್ತೆ ಅದು. ಏನಾದರೂ ಹೈ ಫ್ಲೇಮ್ನಲ್ಲಿ ಇಟ್ಕೊಂಡ್ರೆ ಉಕ್ಬಿಡುತ್ತೆ ತುಪ್ಪ ಒಂಥರ ಎಣ್ಣೆ ಥರ. ಸೊ ಸ್ಲಿಮ್ಮಲ್ಲಿ ಇಟ್ಕೋಬೇಕು, ಇಲ್ಲ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ನೋಡ್ಕೊಂಡು ಮಾಡ್ಕೊಳ್ಬೇಕು ಇದನ್ನ.
ಸೊ ಎಣ್ಣೆ ಎಲ್ಲ ಕರಗಿದೆ ಮಾಡಿ ಪೌಡರ್ ಹಾಕಿದ್ದೀನಿ. ಸೊ ಪೌಡರ್ ಮಾಡೋದು ಹೇಗೆ ಹೇಳಿದೆ ಆ ರೀತಿ ಇನ್ನು ಸ್ವಲ್ಪ ಕರ್ಕೊಂಡು ಮೇಲೆ ಎಣ್ಣೆ ಕೊಡೋಕೆ ಸ್ಟಾರ್ಟ್ ಆದರೆ ತುಪ್ಪ ಲೈಟಾಗಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಕೊಂಡು ನಾನು ಆಗಲೇ ಎತ್ತಿಟ್ಕೊಂಡಿದ್ದ ಎಲೆ, ಬೆಳ್ಳುಳ್ಳಿ, ಉಪ್ಪು ಎಲ್ಲ ಇದನ್ನು ಹಾಕ್ಕೊಳ್ಳೋದು. ಫ್ಲೇವರ್ ಚೆನ್ನಾಗಿರುತ್ತೆ ಈ ರೀತಿ ಕಾಯಿಸಿದ್ರೆ ಅಂತ ಅಷ್ಟೇ, ಬೇರೆ ಇವಾಗ ಬೇರೆ ಪ್ಯಾನ್ಗೆ ಹಾಕ್ಕೊಂಡೆ, ಯಾಕೆಂದರೆ ಅದು ಉಕ್ಕಕ್ಕೆ ಶುರು ಆಗಿಬಿಟ್ಟಿತ್ತೆ, ಜಾಸ್ತಿ ಇತ್ತು ಬೆಣ್ಣೆ, ಉಕ್ತಾ ಇತ್ತು ಅಂತ ಹೇಳ್ಬಿಟ್ಟು ಬೇರೆ ಪಾತ್ರೆಗೆ ಹಾಕಿದ್ದೀನಿ. ಚಿಕ್ಕ ಪಾತ್ರೆಗೆ ಹಾಕಿದ್ರೆ ಬೆಂದು ಬೆಂದು ಎಲ್ಲ ಉಕ್ಬಿಡುತ್ತಂತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅಂತ ಹೇಳಿಬಿಟ್ಟು ಪುಳಿಯೋಗರೆ ಪ್ಯಾಕೆಟ್ ತರಿಸ್ಕೊಂಡೆ ಇಲ್ಲೇ ಶಾಪ್ನಲ್ಲಿ. ಸೊ ಟೀ ಮಾಡಿ ಆ್ಯಂಡ್ ಮಾಡ್ಕೊಳ್ಬೇಕು. ಇಲ್ಲಿ ರೈಸಿಗೆ ನೀರು ಪಾಪ ಆಟ ಅಂತ ಹೇಳ್ಬಿಟ್ಟು ಬಂದೆ. ನಾನು ಒಂದು ಡ್ರೆಸ್ ಇತ್ತು, ಟ್ಯಾಗ್ ರಿಮೂವ್ ಮಾಡಿಲ್ಲ. ಆ ಟ್ಯಾಗ್ನ ಬಿಚ್ಚೋಕ್ಕೆ ಆವಾಗಲಿಂದ ಕಷ್ಟಪಡ್ತಾ ಇದ್ದಾನೆ. ಅವ್ನಿಗೇನಂದರೆ ಟಾಯ್ಸ್ ಆಗಲ್ಲ, ಈ ರೀತಿ ಏನಾದರೂ ಬಟ್ಟೆ ಟ್ಯಾಗ್ಗಳು, ಬಟ್ಟೆಲಿರೋ ಗಳು ಈ ರೀತಿ ಮಾಡ್ತಾ ಇರ್ತಾನೆ. ಫ್ಲ್ಯಾಶ್ ಲೈಟ್ ಆನ್ ಮಾಡಿದ್ದೀನಲ್ಲ, ಫೋಟೋ ತಗೊಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಸ್ಮೈಲ್ ಮಾಡ್ಕೊಂಡು ಬರ್ತಾ ಇದ್ದಾನೆ. ಸಿಟ್ಟು ಹೇಗೆ ಕಂಟ್ರೋಲ್ ಮಾಡೋದು ಅಂತ ಗೊತ್ತಿಲ್ಲ ಅವನಿಗೆ, ತುಂಬ ಸಿಟ್ಟು ಮಾಡ್ಕೊಳ್ತಾನೆ. ಎಷ್ಟೇ ಅಷ್ಟಕ್ಕಾಗಲೇ ತುಂಬ ಸಿಟ್ಟು ಬಂದುಬಿಡುತ್ತೆ. ಇದಕ್ಕೆ ಯಾರಿಗಾದ್ರೂ ಏನಾದ್ರು ಟಿಪ್ಸ್ ಗೊತ್ತಿದ್ದರೆ ಕಮೆಂಟ್ ಮಾಡಿ. ಆ್ಯಂಡ್ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and subscribe to my YouTube channel.